ನಮಸ್ಕಾರ, ಶುಭೋದಯ, ಶುಭ ದಿನ. ಇದು ಸೋಮವಾರದ ವ್ಲಾಗು. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನನ್ನ Sheela Veerabhadrappa Kannada vlogs YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ ಕೋರ್ತೀನಿ. ಇದು ಸೋಮವಾರದ ವ್ಲಾಗು. ಆ್ಯಸ್ ಯೂಶುವಲು ಸೋಮವಾರ ವಾರದ ಪ್ರಾರಂಭ, ಬೇಗನೆ ಎದ್ಬಿಡ್ತೀವಿ. ಕಾರಣ ಸಂಡೇ ಲೇಜಿ ಮಾಡಿಕೊಂಡು ಕೆಲಸ ಎಲ್ಲ ಹಂಗೆ ಬಿಟ್ಕೊಂಡಿರ್ತೀವಲ್ಲ, ಹಾಗಾಗಿ ಮಂಡೇ ಮಾತ್ರ ಸ್ವಲ್ಪ ಬೇಗನೆ ಎದ್ದಿರ್ತೀನಿ. ಬೇಗ ಎದ್ದು ಗ್ಯಾಸ್ ಸ್ಟವ್ ಎಲ್ಲ ಒರೆಸ್ಕೊಂಡು ನಮ್ಮ ಯಜಮಾನ್ರಿಗೆ ಎದ್ದೇಳ್ಸೋಣ ಅಂತ ಹೋದೆ. ಅಂಗಡಿಗೆ ಹೋಗೋಕೆ ಲೇಟ್ ಆಗುತ್ತೆ ಅಂತ. ಸ್ವಲ್ಪ ಅವರಿಗೆ ಶೀತ ಆಗಿತ್ತು, ಟ್ಯಾಬ್ಲೆಟ್ ಎಲ್ಲ ತೊಗೊಂಡಿದ್ರು. ನಿದ್ದೆ ಜೋರಿತ್ತು, ಎದ್ದೇಳ್ಸೋದು ಬೇಡ ಅಂತೇಳಿ ಬಂದು ಗ್ಯಾಸ್ ಸ್ಟವ್ ಕ್ಲೀನ್ ಮಾಡಿದೆ. ಇವತ್ತಿನ ನನ್ನ ವಿಡಿಯೋದಲ್ಲಿ ಒಂದು ಆರೋಗ್ಯಭರಿತವಾದ ಬ್ರೇಕ್ಫಾಸ್ಟ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಮತ್ತು ಕೆಲವೊಂದು ಟಿಪ್ಸ್ಗಳನ್ನ ಹೇಳ್ತಾ ಇದ್ದೀನಿ. ಕಾರಣ ದಯವಿಟ್ಟು ಎಲ್ಲರೂ ವಿಡಿಯೋನ ಪೂರ್ತಿ ನೋಡಿ ಅಂತ ಕೇಳ್ಕೊಳ್ತಾ, ಗ್ಯಾಸ್ ಸ್ಟವ್ನ ಒರೆಸ್ಬಿಟ್ಟು ಒಂಚೂರು ಅರಿಶಿನ ಕುಂಕುಮ ಒಂದು ಹೂವು ಇಟ್ಟು ಅಗ್ನಿದೇವನಿಗೊಂದು ನಮಸ್ಕಾರ ಮಾಡಿಕೊಂಡು ನಾನು ಬೆಳಗ್ಗೆಗೆ ಹೆಲ್ತ್ ಡ್ರಿಂಕ್ಸ್ ಯಾವಾಗಲೂ ಒಂದು ಲೋಟ ಯಾವುದಾದ್ರು ಹೆಲ್ತ್ ಡ್ರಿಂಕ್ಸ್ ಕುಡಿತಾ ಇರ್ತೀನಿ. ನುಗ್ಗೆ ಸೊಪ್ಪಿನ ಪೌಡ್ರ್ ಮಾಡಿಟ್ಕೊಂಡಿದ್ದೆ. ಒಂದು ಗ್ಲಾಸ್ ನೀರನ್ನ ಕುದ್ಸೋಕೆ ಇಟ್ಕೊಂಡು ಅದರಲ್ಲಿ ನುಗ್ಗೆ ಸೊಪ್ಪು ಹಾಕಿ ಅದು ಒಂದು ನಿಮಿಷ ಆ ನೀರಿನಲ್ಲಿ ಕುದ್ದಾದಮೇಲೆ ಅದನ್ನ ಕ್ಲೀನಾಗಿ ಸೋಸ್ಕೊಂಡ್ಬಿಟ್ಟು ಸ್ವಲ್ಪ ತಣ್ಣಗಾದಮೇಲೆ, ಉಗುರು ಬೆಚ್ಚಗಾದಮೇಲೆ ಅದನ್ನು ಕುಡಿದಿರ್ತೀನಿ. ಇದ್ರ ಜೊತೆಗೆ ನಿನ್ನೆ ರಾತ್ರಿ ಹಂಗೆ ಒಂದು ಅರ್ಧ 2 ಸ್ಪೂನಷ್ಟು ಮೆಂತ್ಯಕಾಳನ್ನ ನೆನೆಸಿಟ್ಟಿದ್ದೆ. ಮೆಂತ್ಯಕಾಳು ನೆನೆಸಿಟ್ಟಿದ್ನಲ್ಲ, ಆ ಮೆಂತ್ಯಕಾಳು ನೆಂದಿರೋ ನೀರನ್ನ ಅದರ ಸಮೇತ ನೀರನ್ನು ಕುಡಿದ್ಬಿಟ್ಟು ನೆಂದಿರೋ ಮೆಂತ್ಯಕಾಳು ನೀರಿನಲ್ಲಿ ಜೀರ್ಣಶಕ್ತಿ ಜಾಸ್ತಿ ಇರುತ್ತೆ. ಆ ನೀರನ್ನು ನಾನು ಕಡೆಗೆ ಚೆಲ್ಲದೆ ಆ ನೀರನ್ನು ಕುಡಿದು ನಂತರ ನೆಂದಿರುವಂತಹ ಮೆಂತ್ಯಕಾಳನ್ನ ತಿಂದೆ. ಹೊರಗಡೆ ಸೊಪ್ಪಿನ ಹುಡುಗ ಬಂದು ಸೊಪ್ಪು ಬಂದಿದೆ ಅಂತ ಕೂಗ್ತಾ ಇದ್ದ. ನುಗ್ಗೆ ಸೊಪ್ಪಿನ ನೀರು ಕುಡಿಯೋದನ್ನ ಹಾಗೆ ಇಟ್ಟು ಹೋಗಿ ಸೊಪ್ಪು ತೊಗೊಂಡು ಬಂದಿದ್ದೆ. ಬಂದು ಈ ನುಗ್ಗೆ ಸೊಪ್ಪಿನ ನೀರನ್ನ ಕುಡಿದೆ. ದಯವಿಟ್ಟು ಎಲ್ಲರೂ, ಎಕ್ಸ್ಪೆಷಲಿ ಹೆಣ್ಮಕ್ಳು, ಬೆಳಗ್ಗೆ ಒಂದು ಈ ರೀತಿ ಹೆಲ್ತ್ ಡ್ರಿಂಕು ಕುಡಿಬೇಕು. ಮೊದಲು ನಮ್ಮ ಆರೋಗ್ಯನ ನಾವು ನೋಡ್ಕೊಂಡ್ರೆ ತಾನೇ ಮನೆಯಲ್ಲಿರೋ ಎಲ್ಲರ ಆರೋಗ್ಯನೂ ನಾವು ನೋಡ್ಕೊಳ್ಳೋದಕ್ಕೆ ಸಾಧ್ಯ. ಹಾಗಾಗಿ ಯಾವಾಗಲೂ ನಮಗೆ ಸೆಲ್ಫ್ ರೆಸ್ಪೆಕ್ಟ್, ಸೆಲ್ಫ್ ಲವ್ ಇರಬೇಕು. ನಮ್ಮ ಆರೋಗ್ಯ ಚೆನ್ನಾಗಿದ್ದರೆ ವಾತಾವರಣವೂ ಚೆನ್ನಾಗಿರುತ್ತೆ, ಮನೆಯಲ್ಲಿ ಎಲ್ಲ ರೀತಿಯೂ ಸುಲಲಿತ ಸುಗಮ ಅನ್ನೋ ಥರ. ಅಂದರೆ ನಮ್ಮ ಹೆಲ್ತ್ ಸರಿ ಇಲ್ಲ ಅಂದರೆ ಮೂಡ್ ಚೆನ್ನಾಗಿರಲ್ಲ, ಮೂಡ್ ಚೆನ್ನಾಗಿಲ್ಲ ಅಂದರೆ ಮನೆಯಲ್ಲಿ ಸುಮ್ಮನೆ ಅದು ಇದು ಅಂತ ಏನಾದ್ರೂ ಅದು ಜಗಳಕ್ಕೆ ಕಾರಣ ಆಗುತ್ತೆ, ಮಾತಿಗೆ ಮಾತೆಲ್ಲ ಬೆಳೆಯೋದು. ಆ ರೀತಿ ಆರೋಗ್ಯ ಚೆನ್ನಾಗಿದ್ದಾಗ ವಾತಾವರಣನೂ ಸಂತೋಷವಾಗಿರುತ್ತೆ, ಮನೆಯಲ್ಲಿರೋ ಎಲ್ಲರ ಜೊತೆಗೂ ನಾವು ಖುಷಿಯಾಗಿರ್ತೀವಿ. ಅದಕ್ಕಾಗಿ ನಮ್ಮ ಆರೋಗ್ಯ ನಾವು ನೋಡ್ಕೋಬೇಕು. ನಮ್ಮ ಆರೋಗ್ಯ ನಾವು ನೋಡ್ಕೋಬೇಕು ಅಂದರೆ ನಾವು ಸೆಲ್ಫ್ ಕೇರ್ ತಗೊಳ್ಳೇಬೇಕು. ಹಾಗಾಗಿ ಎಲ್ರಿಗೂ ಹೇಳ್ತಾ ಇದ್ದೀನಿ, ದಯವಿಟ್ಟು ಎಲ್ಲರೂ ಒಂದು ಹೆಲ್ತ್ ಡ್ರಿಂಕ್ಸ್ ಕುಡೀರಿ ಡೈಲಿ ಬೆಳಗ್ಗೆ. ಏನು ಹೆಲ್ತ್ ಡ್ರಿಂಕ್ಸ್ ಕುಡಿಯೋಕ್ಕೆ ಪ್ರಿಪೇರ್ ಮಾಡ್ಕೊಳಕ್ಕಾಗದೇ ಇದ್ರೂ ಒಂದು ಲೋಟ ಬಿಸಿನೀರಿಗೆ ಚಿಟಿಕೆ ಅರಿಶಿನ ಹಾಕಿ ಅದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ಒಂದು ಅರ್ಧ ಹೋಳು ನಿಂಬೆಹಣ್ಣಲ್ಲಿ ಒಂದೆರಡು ಹನಿ ನಿಂಬೆಹಣ್ಣಿನ ರಸ ಹಿಂಡ್ಕೊಂಬಿಟ್ಟು ಕುಡೀರಿ. ಅದು ಕೂಡ ಬಹಳ ಒಳ್ಳೆಯದು ಆರೋಗ್ಯಕ್ಕೆ. ಹೀಗೆ ಇದು ನನಗೆ ತಿಳಿದಿದ್ದು, ನನ್ನ ಅನುಭವಕ್ಕೆ ಬಂದಿದ್ದು, ನಿಮ್ಮ ಹತ್ರ ಹೇಳ್ಕೊಂಡೆ. ದಯವಿಟ್ಟು ಎಲ್ಲರೂ ಇದನ್ನ ಫಾಲೋ ಮಾಡಿ. ನಂತರ ಕಸ ಗುಡಿಸಿದ್ದಾಯಿತು, ಹೊರಗಡೆ ಅಂಗಳ ಕಸ ಬಳಿದು ಬಂದೆ. ನಮ್ಮ ಮನೆಯವರು ಎದ್ದರು, ಕಾಫಿ ಮಾಡಿದೆ. ಏನು ಹೆಲ್ತ್ ಡ್ರಿಂಕ್ಸ್ ಕುಡಿತೀವಿ ಅಂದ್ರೂ ಕಾಫಿ ಬೇಕೇ ಬೇಕು. ಹೆಲ್ತ್ ಡ್ರಿಂಕ್ಸ್ ಕುಡ್ದಾದ್ಮೇಲೆ ಒಂದು 10-15 ನಿಮಿಷ ಬಿಟ್ಟು ಕಸ ಎಲ್ಲ ಬಳ್ದಾದ ಬಂದಮೇಲೇ ಕಾಫಿ ಮಾಡ್ಕೊಂಡು ಕುಡ್ದಿರ್ತೀನಿ. ಅವರು ಎದ್ರಲ್ಲ, ಅವ್ರಿಗೊಂದು ಗ್ಲಾಸು ನನಗೊಂದು ಗ್ಲಾಸು ಕಾಫಿ ಕುಡಿದ್ಬಿಟ್ಟು ತೆಲುಗು ಕವರ್ಗೆ ತೊಳೆದು ಹಾಕಿದ್ದೆ. ಕವರ್ ದಿಂಬಿಗೆ ಕವರ್ ತೊಡಿಸಿ ಬೆಡ್ ಸ್ಪ್ರೆಡ್ ಹಾಸಿಗೆ ಅವ್ರು ಎದ್ದಿರೋದ್ರಿಂದ ಹಾಸಿಗೆ ಎಲ್ಲ ಕೊಡುವೆ ಬೆಡ್ ಸ್ಪ್ರೆಡ್ ಸರಿ ಮಾಡಿ ಹಾಕಿದೆ. ನಂತರ ನೆಲ ಒರೆಸ್ಬೇಕಾಗಿತ್ತು. ನೆಲ ಒರೆಸೋದಕ್ಕೆ ಬಕೆಟಿಗೆ ಪಿನಾಯಿಲ್ ಜೊತೆಗೆ ಚಿಟಿಕೆ ಉಪ್ಪು ಹಾಕ್ಕೊಂಡೆ. ನೀವು ಎಲ್ಲರೂ ಒಂದಿನ ಬಿಟ್ಟು ಒಂದಿನ ಆಗಲಿ ನೀರಿಗೆ ಚಿಟಿಕೆ ಉಪ್ಪು ಹಾಕ್ಕೊಂಡು ನೆಲ ಒರೆಸಿ. ಇದರಿಂದ ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿ ಕೂಡ ಹೊರಗಡೆ ಹೋಗುತ್ತೆ. ಇದನ್ನು ಫಾಲೋ ಮಾಡ್ತಾ ಇರೋದ್ರಿಂದ ನನಗೆ ಇದರಿಂದ ತುಂಬ ಯೂಸ್ಫುಲ್ ಆಗಿದೆ, ಭಾಳ ಉಪಯೋಗ ಆಗಿದೆ. ಹಾಗಾಗಿ ನಿಮಗೆ ಹೇಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ನೆಲ ಒರೆಸಿದರೆ ಕ್ರಿಮಿಕೀಟಗಳು ಕೂಡ ಬರೋದಿಲ್ಲ. ಅದಂತೂ ಭಾಳ ಅನುಭವಕ್ಕೆ ಬಂದಿದೆ. ಮುಂಚೆ ಎಲ್ಲ ಸ್ವಲ್ಪ ಇರುವೆ ಜಾಸ್ತಿ ಇರ್ತಿದ್ವು. ಉಪ್ಪು ಹಾಕಿ ನೆಲ ಒರೆಸೋ ಸ್ಟಾರ್ಟ್ ಮಾಡಿದಾಗಿದ್ದ ಕಡಿಮೆ ಆಗಿದ್ದಾವೆ ಇರುವೆ ಎಲ್ಲ. ಹೀಗೆ ನೆಲ ಒರೆಸಿದ್ದು ಆಯಿತು. ಮನೇನ ನಾವು ಎಷ್ಟು ಸ್ವಚ್ಛವಾಗಿ ಇಟ್ಕೊಳ್ತೀವೋ ಅಷ್ಟು ನಮ್ಮ ಮನಸ್ಸು ಒಂಥರ ಸಮಾಧಾನ ರೀತಿಯಲ್ಲೇ ಇರುತ್ತೆ. ಹಾಗಾಗಿ ಸ್ವಲ್ಪ ಮನೇನ ಯಾವಾಗಲೂ ಎಲ್ಲರೂ ಸ್ವಚ್ಛವಾಗಿ ಇಟ್ಕೊಳ್ಳಿ ಅಂತ ಹೇಳ್ತೀನಿ. ಆವಾಗ ನಮ್ಮ ಮನಸ್ಸಿಗೆ ಆಗೋ ಆನಂದನೇ ಬೇರೆ. ಮನೆಯೆಲ್ಲ ಕ್ಲೀನಾಗಿದ್ದಾಗ ಏನೋ ಒಂಥರ ನಿರಾಳ ಭಾವ ಮನಸ್ಸಿಗೆ, ಸಮಾಧಾನ, ಭಾಳ ಸಮಾಧಾನ ಅನಿಸುತ್ತೆ. ನೀವು ಬೇಕಂದರೆ ಇದನ್ನು ಫಾಲೋ ಮಾಡಿ ನೋಡಿ. ಮನೆ ಕ್ಲೀನ್ ಇಟ್ಕೊಳೋದು ಸಮಾಧಾನ ಮನಸ್ಸಿಗೆ. ಮನೆ ಕ್ಲೀನ್ ಇರೋದ್ರಿಂದ ರಂಗೋಲಿ ಹಾಕಿ, ತುಳಸಿ ಗಿಡದ ಮುಂದೆ ರಂಗೋಲಿ ಹಾಕಿ, ಬಚ್ಚಲಿಗೂ ರಂಗೋಲಿ ಹಾಕಿ, ಕಾಟ್ ಮೇಲಿರೋ ಬೆಡ್ ಸ್ಪ್ರೆಡ್ನ ಅದನ್ನು ಜಾಡಿಸಿ ಅದನ್ನು ಕ್ಲೀನ್ ಮಾಡಿ ಹಾಕಿದೆ. ಹಾಕಿ ನಂತರ ವಿಂಡೋಸ್ ಎಲ್ಲ ಓಪನ್ ಮಾಡಿದೆ. ಬೆಳಕು ಚೆನ್ನಾಗಿ ಬರೋದ್ರಿಂದ ಮನೆಯಲ್ಲಿ ಏನೋ ಒಂಥರ ಬೆಳಕಿದ್ದಂಗೆಲ್ಲ ಬ್ರೈಟ್ನೆಸ್ ಮನೆ ಕಾಣೋದ್ರಿಂದ ಏನೋ ಒಂಥರ ಸಮಾಧಾನವೂ ಆಗುತ್ತೆ. ವಿಂಡೋಸ್ ಎಲ್ಲ ಓಪನ್ ಮಾಡಿದೆ, ಎಲ್ಲ ಕೆಲಸ ಮುಗಿಸಿದೆ. ಬೆಳಗಿನ ಕೆಲಸ ಮೀನ್ಸ್ ಬಂಡೆ ಒರೆಸೋದು, ಕಸ ಗುಡಿಸೋದು, ಬಂಡೆ ಒರೆಸೋದು ಅದನ್ನೆಲ್ಲ ಮುಗಿಸ್ಬಿಟ್ಟು ಇವತ್ತು ಸೋಮವಾರ ಆಗಿರೋದ್ರಿಂದ ಉಪ್ಪನ್ನ ಬದಲಿ ಮಾಡಬೇಕಾಗಿತ್ತು. ವಾರ ಸೋಮವಾರ ನಾನು ಹಾಲ್ ಮೂಲೆಯಲ್ಲಿ ಮತ್ತು ಬೆಡ್ರೂಮ್ ಮೂಲೆಯಲ್ಲಿ ಪಿಂಗಾಣಿ ಗ್ಲಾಸ್ನಲ್ಲಿ ಉಪ್ಪು ಹಾಕಿಡ್ತೀನಿ ಅಂತ ನಿಮ್ಮೆದುರಿಗೆ ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೆ. ಹಾಗಾಗಿ ಒಂದು ವಾರ ಆಗಿರೋದ್ರಿಂದ ಆ ಉಪ್ಪನ್ನ ಬದಲಿ ಮಾಡಿ ಮತ್ತು ಹೊಸ ಉಪ್ಪನ್ನ ಅದಕ್ಕೆ ತುಂಬಿಟ್ಟೆ. ಅದರಲ್ಲಿರೋ ಉಪ್ಪನ್ನ ಸಿಂಕಿಗೆ ಹಾಕಿ ನೀರು ಹಾಕಿ ಕರಗಿಸಿ ಅದನ್ನು ತೊಳೆದು ಕಪ್ಪುಗಳನ್ನೆಲ್ಲ ಒರೆಸಿ ಅದಕ್ಕೆ ಹೊಸ ಉಪ್ಪನ್ನ ತುಂಬಿಟ್ಟೆ. ಈ ಟಿಪ್ಸ್ನ ನೀವು ತಪ್ಪದೇ ಫಾಲೋ ಮಾಡಿ, ತುಂಬ ಇದರಿಂದ ಒಳ್ಳೆಯ ಉಪಯೋಗ ಇದೆ. ಉಪ್ಪು ಮಾತ್ರ ಭಾಳ ಪವರ್ಫುಲ್ಲು. ನೆಗೆಟಿವ್ ಇರೋ ಮನೆಯಲ್ಲಿ ಎನರ್ಜಿನ ಹೊರಗೆ ಹಾಕುತ್ತೆ, ಪಾಸಿಟಿವ್ ಎನರ್ಜಿನ ಜಾಸ್ತಿ ಇನ್ಗ್ರೀಡ್ ಮಾಡುತ್ತೆ. ಹೀಗೆ ಉಪ್ಪನ್ನ ತುಂಬಿದೆ. ತುಂಬಿಬಿಟ್ಟು ಹಾಲ್ನಲ್ಲಿರೋ ನಾವು ಹಾಲ್ನಲ್ಲಿ ಮೇನು ಒಂದು ಟೇಬಲ್ ಇದೆ, ಅದರ ಕೆಳಗಡೆ ಮೂಲೆಯಲ್ಲಿ ಇದನ್ನ ಇಟ್ಟಿರ್ತೀನಿ. ಬೆಡ್ರೂಮ್ ಮೂಲೆಯಲ್ಲಿ ಕೂಡ ಮಂಚದ ಪಕ್ಕ ಇರೋ ಮೂಲೆಯಲ್ಲಿ ಇಟ್ಟಿರ್ತೀನಿ. ಇವತ್ತಿನ ಬ್ರೇಕ್ಫಾಸ್ಟ್ ರೆಸಿಪಿ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ದೊಡ್ಡ ಬಟ್ಲು ತುಂಬ ಅಕ್ಕಿ, ರೇಷನ್ ಅಕ್ಕಿ, ಕಾಲು ಬಟ್ಲು ಹೆಸ್ರು ಕಾಳು, ಇನ್ನೊಂದು ಕಾಲು ಬಟ್ಲು ಉದ್ದಿನ ಕಾಳು, ಕಾಲು ಬಟ್ಲಕ್ಕಿಂತ ಕಡಿಮೆ ಕಡಲೆಕಾಳು. ಇವನ್ನೇನಂತ ಕರಿತೀರಿ ನೀವು? ನಾವು ಕರೆ ಕಡಲೆ ಅಂತೀವಿ, ಜವರೆ ಕಡಲೆ ಅಂತೀವಿ. ಇದು ಭಾಳ ರುಚಿಯಾಗಿತ್ತು ಈ ರೆಸಿಪಿ. ಒಂದು ಸ್ಪೂನು ಮೆಂತ್ಯಕಾಳು. ಇದನ್ನೆಲ್ಲ ತೊಳೆದು ನಾನು ಹಿಂದಿನ ದಿನ ರಾತ್ರಿನ ನೆನೆಸಿಟ್ಟಿದ್ದೆ. ಇದನ್ನು ಅಕ್ಕಿ ಒಂದು ಭಾಗ ಇದ್ದರೆ ಕಾಲು ಭಾಗ ಹೆಸ್ರು ಕಾಳು, ಕಾಲು ಭಾಗ ಕಡಲೆಕಾಳು, ಕಾಲು ಭಾಗ ಉದ್ದಿನಬೇಳೆ, ಒಂದು ಸಣ್ಣ ಟೀ ಸ್ಪೂನಲ್ಲಿ ಮೆಂತ್ಯಕಾಳು. ಇದನ್ನು ರಾತ್ರಿಯೇ ನೆನೆಸಿಟ್ಟಿದ್ದೆ. ಬೆಳಗ್ಗೆ ನಾನು ಕಸ ಅಂದು ನೆಲ ಒರೆಸಿ ರಂಗೋಲಿ ಹಾಕಿ ಎಲ್ಲ ಬೆಡ್ ಸ್ಪ್ರೆಡ್ ಎಲ್ಲ ಕ್ಲೀನ್ ಮಾಡಿ ಆದಮೇಲೆ ಇನ್ನೇನು ಟಿಫನ್ ಮಾಡೋಕ್ಕೆ ಒಂದು ಅರ್ಧ ಗಂಟೆ ಇದೆ ಅಂದಮೇಲೆ ಇದನ್ನು ನಾನು ಮಿಕ್ಸಿ ಮಾಡಿಕೊಂಡೆ. ಬೆಳಗ್ಗೆನೇ ಮಿಕ್ಸಿ ಮಾಡಿ ಇಟ್ಕೊಂಡ್ಬಿಡಬೇಡಿ, ಯಾಕಂದರೆ ಹೆಸ್ರು ಕಾಳು ಇರೋದ್ರಿಂದ ಹಿಟ್ಟು ಬೇಗ ಮೆತ್ತಗಾಗಿ ದೋಸೆ ಹಂಚ್ಬಿಟ್ಟು ಬೇಗ ಬರೋದಿಲ್ಲ, ಸ್ವಲ್ಪ ಹಿಡ್ದಂಗೆ ಆಗ್ಬಿಡ್ತಾವು. ಅದಕ್ಕಾಗಿ ಅರ್ಧ ಗಂಟೆ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಅರ್ಧ ಗಂಟೆ ಇದ್ದಾಗ ಹಿಟ್ಟನ್ನ ನುಣ್ಣಗೆ ರುಬ್ಕೊಂಡು ಒಂದು ಪಾತ್ರೆಗೆ ಹಾಕಿಟ್ಕೊಳ್ಳಿ. ಈ ಹಿಟ್ಟು ರುಬ್ಬುವಾಗ ಕೊತ್ತಂಬರಿ, ಹಸಿ ಶುಂಠಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಖಾರಕ್ಕೆ ತಕ್ಕನಾಗಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಮತ್ತು ಒಂದು ಸ್ಪೂನು ಜೀರಿಗೆ. ಇದನ್ನಿಷ್ಟನ್ನು ಈ ಕಾಳುಗಳನ್ನ ರುಬ್ಬುವಾಗ ಜಾರಿಗೆ ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಬಿಬಿಡಿ. ರುಬ್ಬಿ ಇದನ್ನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು 10ರಿಂದ 15 ನಿಮಿಷ ಉಪ್ಪು ಕರಗುವಷ್ಟು ಸಮಯ ಸಾಕು, ನೆನೆಯೋದಕ್ಕೆ ಬಿಟ್ಟು ಒಂದು ಇದಕ್ಕೆ ಚಟ್ನಿ, ಸಾಗು ಅಥವಾ ಪಲ್ಯ ನಿಮಗೆ ಯಾವುದಿಷ್ಟ ಆಗುತ್ತೋ ಅದನ್ನು ರೆಡಿ ಮಾಡ್ಕೊಳ್ಳಿ. ಅಷ್ಟೊತ್ತಿಗೆ ಹಿಟ್ಟು ನೆಂದಿರುತ್ತೆ. ನಾನು ಇದಕ್ಕೆ ಚಟ್ನಿ ಮಾಡಿದ್ದೆ, ಕೊಬ್ಬರಿ ಚಟ್ನಿ ಮಾಡಿದ್ದೆ. ನಾನೀಗ ಒಂದು ಟಿಪ್ಸ್ ಹೇಳೋದಕ್ಕೆ ನಿಮ್ಮ ಮುಂದೆ ಶುರು ಮಾಡ್ತಾಯಿದ್ದೀನಿ. ಏನು ಟಿಪ್ಸು ಅಂದರೆ, ಕೆಲವೊಬ್ಬರು ಹೇಳ್ತಿರ್ತಾರೆ ಸ್ವಲ್ಪ ಪೇಷನ್ಸ್ ಬರಬೇಕು ಅಂದರೆ ಧ್ಯಾನ ಮಾಡಬೇಕು ಅಂತ. ಅದು ಸತ್ಯ, ಅದಕ್ಕೆ 100ಕ್ಕೆ 100% ಸತ್ಯ. ಬಟ್ ಕೆಲವೊಬ್ಬರಿಗೆ ಧ್ಯಾನ ಮಾಡುವಾಗ ಕಾನ್ಸಂಟ್ರೇಷನ್ ನನಗೆ ಬರಲ್ಲ, ಕಣ್ಣು ಮುಚ್ಕೊಂಡು ಕೂತಾಗ ನನಗೆ ನಿನ್ನೇದು ನೆನಪಾಗುತ್ತೆ, ಮೊನ್ನೇದು ನೆನಪಾಗುತ್ತೆ, ಕಣ್ಮುಂದೆ ಬೇರೆ ಬೇರೆ ಏನೇನೋ ಸಿಚುವೇಶನ್ಗಳು ಬರ್ತವೆ, ಧ್ಯಾನ ಮಾಡೋಕ್ಕೆ ಬೇಗ ನನಗೆ ಕಾನ್ಸಂಟ್ರೇಷನ್ ಬರಲ್ಲ ಅಂತ ಹೇಳ್ತಿರ್ತಾರೆ. ಆದರೆ ನಾವು ಕಣ್ಣು ಮುಚ್ಕೊಂಡು ಕೂತ್ಕೊಂಡು ಧ್ಯಾನ ಮಾಡಿದರೆ ಮಾತ್ರ ಧ್ಯಾನ ಅಂತ ನಾವು ಭಾವಿಸಬಾರ್ದು. ನಾವು ಮಾಡೋ ಪ್ರತಿಯೊಂದು ಕೆಲಸದಲ್ಲೂ ಕಾನ್ಸಂಟ್ರೇಷನ್ ಕೊಟ್ಟು, ಅಂದರೆ ಗಮನ ಕೊಟ್ಟು ಪೂರ್ತಿ ಇನ್ವಾಲ್ವ್ಮೆಂಟ್ ಆಗಿ ಆ ಕೆಲಸನ ನಾವು ಮಾಡಿದಾಗ ಅದು ಧ್ಯಾನದ ರೀತಿಗೆ ಸಮವಾಗಿರುತ್ತೆ. ಇದು ನಾನು ಕಂಡುಕೊಂಡಿರೋದು ಮತ್ತು ದೊಡ್ಡವರಿಂದ ಇದನ್ನು ಕೇಳಿ ತಿಳ್ಕೊಂಡು ನಾನು ಇದನ್ನು ಫಾಲೋ ಮಾಡಿರೋದು. ಯಾವುದೇ ಕೆಲಸ ಆಗಿರಲಿ, ಒಂದು ಪಾತ್ರೆ ತೊಳೆಯೋದೇ ಆಗಿರಲಿ, ಒಂದು ಅಡುಗೆ ಮಾಡೋದೇ ಆಗಿರಲಿ, ಅಥವಾ ಬೇರೆ ಯಾರ ಜೊತೆಗೆ ಮಾತಾಡೋದೇ ಆಗಿರಲಿ, ಏನೇ ಆಗಿರಲಿ, ನಾವು ಆ ಕೆಲಸದ ಮೇಲೆ ಇನ್ವಾಲ್ವ್ಮೆಂಟ್ ಆಗಿ ಪೂರ್ತಿ ಅದರ ಬಗ್ಗೆ ಗಮನ ಕೊಟ್ಟು ಅದನ್ನು ಮಾಡಿದಾಗ ಆ ಕೆಲಸ ಕೂಡ ನೀಟಾಗಿ ಆಗುತ್ತೆ, ಕಾನ್ಸಂಟ್ರೇಷನ್ ಬರುತ್ತೆ. ಅದು ಒಂದು ಧ್ಯಾನ ಮಾಡಿದಾಗ ಎಷ್ಟು ನಮಗೆ ಮೆಂಟಲಿ ಫ್ರೀ ಅನಿಸುತ್ತೋ ಆ ರೀತಿ ಇರುತ್ತೆ. ಕೆಲಸ ಕೂಡ ಎಲ್ಲೂ ಫಾಲ್ಟ್ ಆಗಲ್ಲ, ಮೀನ್ಸ್ ಏನೂ ತಪ್ಪಾಗಲ್ಲ ನಾವು ಮಾಡಿರೋದು. ಈಗ ಅಡುಗೆನೇ ಮಾಡಲಿ, ಅಡುಗೆ ಮಾಡೋದೇನು ಸುಲಭ ಅಲ್ಲ, ಹಂಗೆ ಹರಿಬರಿಯಾಗಿ ನಾವು ಮಾಡೋಕ್ಕೂ ಆಗಲ್ಲ. ಹರಿಬರಿ ಮಾಡ್ಕೊಂಡು ಮಾಡೋದಕ್ಕಿಂತನೂ ಈ ರೀತಿ ಇನ್ವಾಲ್ವ್ಮೆಂಟಾಗಿ ಮಾಡಿದಾಗ ಸಮಾಧಾನವೂ ಇರುತ್ತೆ, ಅಡುಗೆ ರುಚಿಯಾಗೂ ಇರುತ್ತೆ, ಮನೆಯವರೆಲ್ಲ ಖುಷಿನೂ ಪಡ್ತಾರೆ. ಇದು ನಾನು ಕಂಡುಕೊಂಡಿರೋದು. ಇದನ್ನು ನಿಮಗೆ ತಿಳಿಸಿದೆ. ಇದರಿಂದ ನಿಮಗೆ ಉಪಯೋಗ ಆಗ್ಬೋದು ಅಂತ ನಾನು ತಿಳ್ಕೊಂಡಿದ್ದೀನಿ.
ನೋಡಿ ದೋಸೆ ಎಷ್ಟು ಚೆನ್ನಾಗಿ ಬಂದವು. ಕೊಬ್ಬರಿ ಚಟ್ನಿನೂ ಮಾಡಿದೆ. ಕೊಬ್ಬರಿ ಚಟ್ನಿ ಮಾಡೋದಕ್ಕೆ ಕಡಲೆಪಪ್ಪು ಅಂದರೆ ಹುರ್ಗಡ್ಲೆ ಸ್ವಲ್ಪ, ಕೊಬ್ಬರಿ ಸ್ವಲ್ಪ, ಹಸಿಮೆಣ್ಸಿನ್ಕಾಯಿ ಉರಿಲಾರ್ದಂಗೆ ಹಸಿಮೆಣ್ಸಿನ್ಕಾಯಿ ಹಾಕಿ ಸ್ವಲ್ಪ ಶುಂಠಿ, ಉಪ್ಪು, ಒಂಚೂರು ಹುಣಸೆಹಣ್ಣು ಹಾಕಿ ಚಟ್ನಿ ಮಾಡಿದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಟಿಫನ್ನಿಗೆ ಬಂದಿದ್ದರು. ಅವರು ಟಿಫನ್ ಮಾಡಿ ಹೋದರು. ಸೋಮವಾರ ಆಗಿರೋದ್ರಿಂದ ಭಾನುವಾರ ನಾನು ಪೂಜೆ ಮಾಡಿರಲಿಲ್ಲ. ಒಂದು ದಿನ ಪೂಜೆ ಮಾಡೋದು ಬಿಟ್ಬಿಟ್ರೆ ಏನೋ ಸಮಾಧಾನನೇ ಇರಲ್ಲ ನನಗೆ. ನಾನು ಆ ರೀತಿ ಪೂಜೆಯಲ್ಲಿ ಇನ್ವಾಲ್ವ್ ಆಗಿಬಿಟ್ಟಿದ್ದೀನಿ. ಗೊತ್ತಿಲ್ಲ, ಅದು ಭಗವಂತನ ಪ್ರೇರಣೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಸ್ವಲ್ಪ ಅವರಿಗೆ ಹೋದ ತಕ್ಷಣವೇ ನಾನು ಸ್ನಾನ ಮುಗಿಸ್ಕೊಂಡು ನಾನು ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಇವತ್ತು ಸಂಕಷ್ಟಹರ ಚತುರ್ಥಿ ಬೇರೆ ಇತ್ತು. ಹಾಗಾಗಿ ಗಣೇಶನ ವಿಗ್ರಹ ಎಲ್ಲ ತೊಳೆದಿಟ್ಕೊಂಡು ಪೂಜೆನ ಮಾಡಿದೆ. ದೇವ್ರನ್ನೆಲ್ಲ ತೊಳೆದಿಟ್ಕೊಂಡು ವೀರಭದ್ರೇಶ್ವರ ಸ್ವಾಮಿ ಫೋಟೋನು ಒರೆಸ್ಬಿಟ್ಟು ದೀಪ ಹಚ್ಚಿ ನಂತರ ವಿಭೂತಿ ಗಂಧ ಎಲ್ಲ ಧರಿಸಿ ದೇವರಿಗೆ ಹೂವು ಮುಡಿಸಿ ಇವತ್ತಿನ ನನ್ನ ಪೂಜೆನ ಮುಗಿಸಿದೆ. ಒಂದು ಪುಟ್ಟ ಪ್ರಾರ್ಥನೆಯೊಂದಿಗೆ ಸೋಮವಾರದ ಪೂಜೆ ಮುಗಿಸಿ ದೇವರಿಗೆ ಸರ್ವೇ ಜನ ಸುಖಿನೋ ಭವಂತು ಭಗವಂತ ಅಂತ ಕೇಳಿಕೊಂಡು ನಾನು ತಿಂಡಿಗೆ ದೋಸೆ ಹಾಕ್ಕೊಂಡೆ. ಸ್ವಲ್ಪ ತುಪ್ಪ ಹಾಕ್ಕೊಂಡು ದೋಸೆ ಮಾಡಿಕೊಂಡೆ ನಾನು. ನಮ್ಮ ಮನೆಯವರು ತುಪ್ಪ ತಿನ್ನಲ್ಲ, ಅವರಿಗೆ ಎಣ್ಣೆ ಹಾಕಿ ಮಾಡಿಕೊಟ್ಟಿದ್ದೆ. ಇದು ಅವ್ರು ಬೆಳಗ್ಗೆ ತಿಂಡಿ ಕೊಟ್ಟಿದ್ದು ವಿಡಿಯೋ. ಇದು ನಾನು ತಿನ್ನೋದು. ಒಂದು ತುತ್ತು ತಿನ್ನುವಾಗ ಭಗವಂತನಲ್ಲಿ ಅನ್ನದಾತೋ ಸುಖೀ ಭವ ಅಂತ ಹೇಳ್ಕೊಂಡು ನಾವು ಏನಾದರೂ ತಿನ್ನಬೇಕಂತೆ. ರೈತರಿಗೆ ಒಂದು ನಮ್ಮ ಕಡೆಯಿಂದ ಒಂದು ನಮಸ್ಕಾರ ಮಾಡಿದ ಹಾಗೆ. ಹೀಗೆ ಟಿಫನ್ ಮಾಡಿ ಆದಮೇಲೆ ಸುತ್ತು ಹೊರಗಡೆ ಹೋದೆ. ಗಿಡಗಳು ನೋಡಿ ಏನೋ ಒಂಥರ ಖುಷಿ ಅನ್ನಿಸ್ತು. ಒಂದು ಹೊಸದಾಗಿ ಒಂದು 3-4 ಗಿಡಗಳು ತಂದು ಹಾಕಿದ್ರು ನಮ್ಮನೆ ಓನರು. ನಮ್ಮನೆ ಮೇಲೇ ಇರ್ತಾರೆ ಅವರು. ದಾಸವಾಳದ ಗಿಡ ಇವು ಮೂರು, ಅಂದರೆ ಬೇರೆ ಬೇರೆ ರೀತಿ ಹೂ ಬಿಡ್ತವೆ ಅವು ಮೂರು. ಅದು ಒಂದು ದೊಡ್ಡದು ಸೊಪ್ಪು, ಅದ್ರ ಹೆಸರು ಮರ್ತೇ ಹೋದೆ ನಾನು. ಅದು ತಿಂದರೆ ಅಜ್ವಾನೆ ಥರ ಬರ್ತೈತಿ ಬಾಯಲ್ಲಿ ಟೇಸ್ಟು. ಬೆಳಿಗ್ಗೆ ತಿನ್ನಬೇಕು ಅದನ್ನು ಎದ್ದ ತಕ್ಷಣ, ಭಾಳ ಚಲೋ. ಆ ಗಿಡಗಳ್ನೆಲ್ಲ ನೋಡಿ ಗಿಡಗಳ ಹತ್ರ ನಾವೇನೋ ಒಂದು ಇನ್ವಾಲ್ವ್ಮೆಂಟ್ ಆಗಿದ್ದರೆ ಅದು ಖುಷಿನೇ ಬೇರೆ. ನಾನಂತೂ ಗಿಡಗಳ ಹತ್ರ ಹೋಗಿರ್ತೀನಿ, ನನ್ನ ಮನಸ್ಸಿನ ಮಾತು ಅವುಗಳ ಹತ್ರ ಮಾತಾಡ್ಕೊಂಡಿರ್ತೀನಿ.
ಹೀಗೆ ಆಯಿತು. ಸಂಜೆ ಮತ್ತು ಮೊಸರು ಎಲ್ಲ ಸ್ಟಾಕ್ ಆಗಿದ್ದವು ಪಾತ್ರೆಗಳು, ಅವೆಲ್ಲ ದನಗಳಿದ್ದಾವೆ ನಮ್ಮ ಓನರ್ವು. ಆ ಮೊಸರು ಎಲ್ಲ ತೆಗೆದು ಒಂದು ಬಕೆಟಿಗೆ ತೆಗೆದಿಟ್ಟಿದ್ದೆ. ಅದನ್ನ ತಗೊಂಡೋಗಿ ಅವ್ರಿಗೆ ಕೊಟ್ಟೆ. ಅವ್ರು ದನಗಳಿಗೆ ಕುಡಿಸಿದ್ರು. ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಹಾಲು ತಂದು ಕೊಟ್ಟರು, ಹಾಲು ಕಾಸಿದ್ದಾಯಿತು. 6:30 ಸುಮಾರು ಆಗ್ತಾ ಬಂತು. ದೇವ್ರ ಮುಂದೆ ದೀಪ ಹಚ್ಚಬೇಕಾಗಿತ್ತು. ಕಸ ಗುಡಿಸಿದ್ದೆ. ಲೈಟ್ ಹಾಕಿಬಿಟ್ಟು ದೇವ್ರ ಮುಂದೆ ದೀಪ ಹಚ್ಚೋಣ ಅಂತೇಳಿ ಮುಖ ತೊಳ್ಕೊಬೇಕಾಗಿತ್ತು. ಮುಖ ತೊಳ್ಕೊಳೋದಕ್ಕಿಂತ ಮುಂಚೆ ತಲೆಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡೆ. ಒಂಚೂರು ಆಲಿವ್ ಆಯಿಲ್ ಹಾಕ್ಕೊಂಡು ಸ್ವಲ್ಪ ಪ್ಯಾರಾಚೂಟ್ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ತಲೆಗೆ ಮಸಾಜ್ ಮಾಡಿಕೊಂಡೆ. ಎಣ್ಣೆ ಹಚ್ಕೊಂಡು ತಲೆಗೆ ಮಸಾಜ್ ಮಾಡಿಕೊಂಡ್ರೆ ನೆತ್ತಿ ಎಲ್ಲ ಏನೋ ಒಂಥರ ರಿಲೀಫ್ ಅನಿಸುತ್ತೆ. 2 ದಿನಕ್ಕೊಮ್ಮೆ ಎಣ್ಣೆ ಹಚ್ಕೊಂಡಿರ್ತೀನಿ ನಾನು. ಎಣ್ಣೆ ಹಚ್ಕೊಂಡೇ ಇದ್ದರೆ ಏನೋ ಒಂಥರ ಒಣ ಅದೇನೋ ಏನೋ ಒಂಥರ ಅನಿಸುತ್ತೆ. ತಲೆಯಲ್ಲಿ ಎಣ್ಣೆ ಇದ್ದರೆ ಸಮಾಧಾನ. ಸ್ಕ್ಯಾಲ್ಪಿಗೆಲ್ಲ ಚೆನ್ನಾಗಿ ಎಣ್ಣೆ ಹಚ್ಕೊಂಡು ತಿಕ್ಕೊಂಡು ಮಸಾಜ್ ಮಾಡಿಕೊಂಡು ಪುಟ್ಟದಾಗೊಂದು ಜಡೆ ಎಣ್ಕೊಂಡೆ. ಈ ರೀತಿ ಇತ್ತು ಇವತ್ತಿನ ನನ್ನ ವ್ಲಾಗು. ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ದಯವಿಟ್ಟು ದಯವಿಟ್ಟು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನೂ ಹೊಸ ಹೊಸ ವಿಷಯಗಳನ್ನ ನಿಮಗೆ ಶೇರ್ ಮಾಡ್ತಾ ಇರ್ತೀನಿ. ನನಗೆ ತಿಳಿದಿರುವಂತಹ ಬ್ರೇಕ್ಫಾಸ್ಟ್ಗಳು, ಲಂಚು, ಡಿನ್ನರು ಏನೇ ಇರಲಿ ನಾನು ನಿಮಗೆ ಅದನ್ನು ತೋರಿಸ್ತಾ, ನನ್ನ ದಿನಚರಿನೂ ತೋರಿಸ್ತಾ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಪ್ರೋತ್ಸಾಹ ಮಾಡಿ ಅಂತ ಎಲ್ಲರಲ್ಲೂ ಕೇಳ್ಕೊಳ್ತಾ ತಲೆ ಬಾಚ್ಕೊಂಡಿದ್ದಾಯಿತು. ಒಂದು ಮುಖಕ್ಕೆ ಮಾಯಿಶ್ಚರೈಸಿಂಗ್ ಹಚ್ಕೊಂಡು ಒಂದು ಬಿಂದಿ ಇಟ್ಕೊಂಡು ಹೊರಗಡೆ ಊದುಬತ್ತಿ ಬೆಳಗಿ ಒಚ್ಚಲಿಗೊಂದು ನಮಸ್ಕಾರ ಮಾಡಿಕೊಂಡು ದೇವ್ರ ಮುಂದೆ ದೀಪ ಹಚ್ಚಿದ್ನಲ್ಲ ಕೈ ಮುಕ್ಕೊಂಡು ಸಂಜೆ ಆಗಿತ್ತು. ಏನಾದರೂ ತಿನ್ನಬೇಕು ಅನ್ನಿಸ್ತು. ನಮ್ಮನೆಯವರಿಗೆ ಫೋನ್ ಮಾಡಿದೆ, ಏನೋ ತಿನ್ಬೇಕು ಅನ್ನಿಸ್ತೈತಿ, ಏನು ಮಾಡ್ಕೊಳಕ್ಕೆ ಅಂತ. ಅವರು ಹೊರಗಡೆ ಇದ್ದರು, ಗೋಬಿ ಮಂಚೂರಿ ತಂದು ಕೊಟ್ಟರು. ಗೋಬಿ ಮಂಚೂರಿ ಸ್ವಲ್ಪ ಡ್ರೈ ಅನ್ನಿಸ್ತಿತ್ತು, ಅದಕ್ಕೊಂಚೂರು ಸಾಸ್ ಹಾಕಿ ಇನ್ನೊಂಚೂರು ರೋಸ್ಟ್ ಮಾಡಿಕೊಂಡೆ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ. ಮತ್ತು ರೋಸ್ಟ್ ಮಾಡಿಕೊಂಡು ಅವ್ರು ಜಾಸ್ತಿನೇ ತಂದಿದ್ದರು, ಅಷ್ಟಕ್ಕೊಂದು ತಿನ್ನೋಕ್ಕೇನಾಗಲಿಲ್ಲ. ಅದರಲ್ಲೊಂದು ಸ್ವಲ್ಪನೇ ನಾನು ತಿಂದೆ. ಇದ್ರ ಜೊತೆಗೆ ಹಾಲು ಬೇರೆ ಕಾಸಿದ್ದೆ, ಇವಾಗಿನ ಹಾಲು ಬಂದಿದ್ವಲ್ಲ, ಆ ಹಾಲಿಗೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಹಾಲನ್ನು ಕುಡಿದು ಗೋಬಿ ಮಂಚೂರಿನ ತಿಂತ ಸೀರಿಯಲ್ ನೋಡ್ತಾ ಇವತ್ತಿನ ನನ್ನ ದಿನಚರಿ ಮುಗಿಸ್ತಾ ಇದ್ದೀನಿ.
ಧನ್ಯವಾದಗಳು ಎಲ್ರಿಗೂ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.